ನಮಸ್ಕಾರ ಎಲ್ಲರಿಗೂ. ಭಾರತದ ಪ್ರತಿ ಗರ್ಭಿಣಿ ಮಹಿಳೆಯರಿಗೂ ತಿಳಿದಿರಬೇಕಾದಂಥ ಹಕ್ಕು ಇದು. ಸೊ ಇದು ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನಿಮ್ಮ ಸ್ನೇಹಿತರಿಗೆ ಅಥವಾ ಸಂಬಂಧಿಕರಿಗೆ, ಗರ್ಭಿಣಿ ತಾಯಂದಿರಿಗೆ ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ, ಅಂದರೆ ಹಂಚ್ಕೊಳ್ಳಿ ಅಂತ ಹೇಳ್ತೀನಿ. ಏನಪ್ಪ ಇದು ಅಂತ ಅನ್ನೋದಾದರೆ, ಗರ್ಭಿಣಿ ಮಹಿಳೆಯರ ಹಕ್ಕು ಅಂದರೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಅಂತ. ಸೊ ಇದೊಂದು ಸರ್ಕಾರದ ಕಾರ್ಯಕ್ರಮ ಆಗಿರುತ್ತೆ. ಈ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ಏನೇನೆಲ್ಲ ನಮಗೆ ಸವಲತ್ತುಗಳು ಸಿಗುತ್ತೆ ಅಂತ ನೋಡೋದಾದರೆ, ಶಸ್ತ್ರಚಿಕಿತ್ಸೆ ಸೇರಿದಂತೆ ಉಚಿತ ಹೆರಿಗೆ, ಅಂದರೆ ಸಿಸರಿನ್ ಆಗಿರ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಅದು ಉಚಿತವಾಗಿ ನಿಮಗೆ ಸರ್ಕಾರನೇ ಮಾಡಿಸ್ಕೊಳ್ಳುತ್ತೆ. ಮತ್ತು ಗರ್ಭಿಣಿ ಮಹಿಳೆಯರಿಗೆ ಮತ್ತು 30 ದಿನಗಳವರೆಗೆ ನವಜಾತ ಶಿಶುವಿಗೆ ಆಸ್ಪತ್ರೆಗೆ ಮತ್ತು ಆಸ್ಪತ್ರೆಯಿಂದ ಉಚಿತ ಸಾರಿಗೆ ಸೇವೆ ಇರುತ್ತೆ. ಅಂದರೆ ಗರ್ಭಿಣಿ ಇದ್ದಾಗಾದರೂ ಆಗಲಿ ಅಥವಾ ಮಗು ಹುಟ್ಟಿ ಒಂದು ತಿಂಗಳ ತನಕ ನಿಮಗೆ ಉಚಿತವಾಗಿ ಸಾರಿಗೆ ಸೇವೆ ಕೂಡ ಸರ್ಕಾರನೇ ಮಾಡಿಕೊಡುತ್ತೆ. ಮತ್ತು ನಗದು ಪಾವತಿಯನ್ನು ಕೂಡ ನಿಮಗೆ ಮಾಡಿಕೊಡುತ್ತೆ. ಅಂದರೆ ನಿಮಗೆ ಏನೇ ಶಸ್ತ್ರಚಿಕಿತ್ಸೆಗೆ ಬೇಕಾಗಿರ್ಬೋದು ಅಥವಾ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ಅದೆಲ್ಲದ್ರದ್ದನ್ನು ನಿಮಗೆ ಸರ್ಕಾರನೇ ನೋಡ್ಕೊಳ್ಳುತ್ತೆ ಅಂತ ಇದೆ. ಸೊ ಇದು ಯಾರಿಗೆಲ್ಲ ಈ ಕಾಯ್ದೆ ಲಾಭ ಪಡಿಬೋದು ಅಂತ ನೋಡೋದಾದರೆ, ಯಾರೆಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೆರಿಗೆ ಆಗಿರುತ್ತಲ್ಲ ಅಂಥ ಮಹಿಳೆಯರು ಈ ಕಾಯ್ದೆಯ ಲಾಭವನ್ನು ಪಡಿಬೋದು. ಇದೊಂದು ಮುಖ್ಯವಾದ ಮಾಹಿತಿ ಅಂತ ಹೇಳ್ಬೋದು. ಸೊ ಎಷ್ಟು ಸಾಧ್ಯನೋ ಅಷ್ಟು ಗೊತ್ತಿಲ್ಲದವ್ರಿಗೆ, ಗರ್ಭಿಣಿ ಮಹಿಳೆಯರಿಗೆ, ಪ್ರೆಗ್ನೆಂಟ್ ಇರೋ ಅಂಥ ವುಮೆನ್ಸ್ಗೆ ಎಷ್ಟು ಸಾಧ್ಯನೋ ಅಷ್ಟು ದಯವಿಟ್ಟು ಶೇರ್ ಮಾಡಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.